With her dedication to social service and her proficiency in Bharatanatyam and classical singing, Gautami brings a unique blend of talent and
ಎಲ್ಲನೂ ಇದೆ ಅದರಲ್ಲಿ. ಅವರು ಇವತ್ತಿನ ದಿನ ನಮ್ಮ ಈ ಒಂದು ಸ್ಕೂಲ್ ಆಫ್ ಆರ್ಕಿಟೆಕ್ಚರ್ಗೆ ಒಂದು ಉದ್ಘಾಟನೆ ಮಾಡಲು ಬಂದಿದ್ದಾರೆ. ಅವರು ಹಿರಿಯರು, ಕುಲಪತಿಗಳು, ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯ ಕುಲಪತಿಗಳಾಗಿದ್ದಾರೆ, ವೈಸ್ ಚಾನ್ಸಲರ್ ಆಗಿದ್ದಾರೆ. ಈ ಹಿಂದೆ ನಮಗೂ ಕೂಡ ಅವರನ್ನು ಭೇಟಿ ಮಾಡತಕ್ಕಂತಹ ಅವಕಾಶ ಎರಡು ಮೂರು ನಾಲ್ಕು ಸತಿ ಸಿಕ್ಕಿದೆ. ಅವ್ರ ಜೊತೆ ಕಾರ್ಯಕ್ರಮವನ್ನು ಯೂನಿವರ್ಸಿಟಿಯಲ್ಲಿ ನಾವು ಮಾಡಿದ್ದೀವಿ. ಎಷ್ಟು ಪ್ರೋತ್ಸಾಹವನ್ನು ಕೊಟ್ಟು ಅವರು ಇವತ್ತಿನ ದಿನ ಇಲ್ಲೂ ಕೂಡ ನಮಗೆ, ನಮ್ಮ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಡಲು ಬಂದಿದ್ದಾರೆ. ದಯವಿಟ್ಟು ಯಾರು ಗಲಾಟೆ ಮಾಡಬೇಡಿ, ಸ್ವಲ್ಪ ಎಲ್ಲ ಕೇಳಿಸ್ಕೊಳ್ಳಿ. ಬಂದಿದ್ದಾರೆ. ಆ ಹಿರಿಯರಿಗೆ ಅವರ ಬಿಡುವಿಲ್ಲದ ಕೆಲಸದಲ್ಲಿ ಬೆಳಗಾವಿಯಿಂದ ಅವರು ಇಲ್ಲಿಗೆ ಬಂದು ನಮ್ಮ ಜೊತೆ ಇದ್ದು ಉದ್ಘಾಟನೆಯನ್ನು ಮಾಡಿ ನಮಗೆ ಒಂದು ಪ್ರೋತ್ಸಾಹವನ್ನು, ಬೆಂಬಲವನ್ನು ಕೊಡ್ತಕ್ಕಂತಹ ಒಂದು ರೀತಿಯಲ್ಲಿ ಅವರು ಬಂದಿರೋದ್ರಿಂದ ಅವರಿಗೆ ನಮ್ಮ ಎಲ್ಲ ಸ್ಕೂಲ್ ಆಫ್ ಆರ್ಕಿಟೆಕ್ಚರ್ನ ಸಿಬ್ಬಂದಿ ವರ್ಗದವರ ಪರವಾಗಿ, ಶಿಕ್ಷಕರ ಪರವಾಗಿ ಹಾಗೂ ನಮ್ಮ ವಿದ್ಯಾರ್ಥಿಗಳು, ನೆರೆದಿರತಕ್ಕಂತಹ ಎಲ್ಲ ಮಹನೀಯರು, ಮಹಿಳೆಯರು ಮತ್ತು ಪೋಷಕರು ಕೂಡ ಬಂದಿದ್ದಾರೆ. ಎಲ್ಲರ ಪರವಾಗಿ ನಾನು ಅವರನ್ನು ಹೃತ್ಪೂರ್ವಕವಾಗಿ ಇವತ್ತಿನ ದಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಶ್ರೀ ಟಿ.ಪಿ. ರೇಣುಕಾಮೂರ್ತಿಯವರು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರೆ. ಅವರನ್ನು ನೋಡಿದ್ರೆ ರೀಜನಲ್ ಡೈರೆಕ್ಟರ್ ಅವರು, ಎಷ್ಟು ಜನ ಅವರ ಕೈ ಕೆಳಗಡೆ ಇರ್ತಾರೆ ಹೇಳೋಕ್ಕಾಗಲ್ಲ. ರೀಜನಲ್ ಡೈರೆಕ್ಟ್ರು ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿನವರು. ನಮ್ಮ ಎಲ್ಲದಕ್ಕಿಂತ ಹೆಚ್ಚು ಹೆಮ್ಮೆ ನಮ್ಮ ಮೈಸೂರಿನವರು ಅವರು, ಇಲ್ಲಿದ್ದವರು, ಸಾವಿರಾರು ಜನ ವಿದ್ಯಾರ್ಥಿಗಳನ್ನ ತಯಾರು ಮಾಡಿದಂತಹ ಇವತ್ತಿನ ದಿನ ನಮ್ಮ ಜೊತೆ ಇದ್ದಾರೆ ಅಂದರೆ ಇದೊಂದು ನಮ್ಮ ಸೌಭಾಗ್ಯ ಅಂತ ನಾನಾದರೂ ಖಂಡಿತವಾಗ್ಲೂ ಕಲ್ಪಿಸ್ಕೊತೀನಿ. ಹಾಗೇನೆ ನಮ್ಮ ವೇದಿಕೆಯಲ್ಲಿ ನಮ್ಮ ಟ್ರಸ್ಟಿಗಳಾದಂತಹ ಶ್ರೀ ಜೆ.ಎನ್. ಪ್ರಶಾಂತ್, ಡಾಕ್ಟರ್ ನಾಗಶ್ರೀ ಪ್ರಶಾಂತ್ ಅವರು ಇದ್ದಾರೆ. ಅದೇ ರೀತಿ ಅವ್ರಿಗೂ ಕೂಡ ಒಂದು ಸ್ವಾಗತವನ್ನು ಬಯಸ್ತೀನಿ. ನಮ್ಮ ಸ್ಕೂಲ್ ಆಫ್ ಆರ್ಕಿಟೆಕ್ಚರ್ನ ಸಪ್ನಾ ಮೇಡಮು, ರಣಬೀರ್ ಮುದ್ದಯ್ಯರು, ಹಾಗೆ ನಮ್ಮ ಡೀನ್ ಚಂಪಾ, ಈ ಎಲ್ಲರೂ ಕೂಡ ನಮಗೆ ಬೆನ್ನೆಲುಬು. ಹಾಗೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮುಂದೆ ಅತ್ಯಂತ ಹಿರಿಯರಾದಂತಹವರು ಪ್ರೊಫೆಸರ್ ರಾಮಕೃಷ್ಣ ಅವರು, ಅವರನ್ನು ಕೂಡ ನಾವು ತುಂಬ ಪ್ರೀತಿಪೂರ್ವಕ.
ಸಾಗಿಸ್ತೀನಿ. ಮೇಡಮ್ ಲೀನಾ ಕುಮಾರಿ ಅವರು ಇದ್ದಾರೆ, ನಿಮಗೂ ಕೂಡ ಒಂದು ಆದರದ ಸ್ವಾಗತ, ಆತ್ಮೀಯ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಬೇಕಾದಷ್ಟು ಜನ ವೆಲ್ ವಿಷರ್ಸ್ ಎಲ್ಲ ಬಂದಿದ್ದಾರೆ ಇಲ್ಲಿ, ಅವ್ರನ್ನೂ ಕೂಡ ನಾನು ಪ್ರೀತಿಪೂರ್ವಕ ಸ್ವಾಗತವನ್ನು ಅವರೆಲ್ಲರಿಗೂ ಬಯಸ್ತೀನಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮಕ್ಕಳಿದ್ದಾರೆ. ನಾವು ನಮ್ಮ ಮಕ್ಕಳು ಅಂತ ಕರಿತೀವಿ, ನಮ್ಮ ಮೈಸೂರು ಸ್ಕೂಲ್ ಆಫ್ ಆರ್ಕಿಟೆಕ್ಚರು. ಈ ಮಕ್ಕಳನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ, ಎಲ್ಲದಕ್ಕಿಂತ ನೀವೇ ಕೇಂದ್ರ ಬಿಂದು ಇವತ್ತು, ನಿಮ್ಮನ್ನ ತುಂಬ ಸಂತೋಷದಿಂದ ಪ್ರೀತಿಯಿಂದ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತೀನಿ. ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರಿದ್ದಾರೆ, ಎಲ್ಲ ಮಹನೀಯರು, ಪೋಷಕರು ಎಲ್ಲರನ್ನೂ ಕೂಡ ಬಹಳಷ್ಟು ಪ್ರೀತಿಯಿಂದ ನಾನು ಸ್ವಾಗತವನ್ನು ಬಯಸ್ತೀನಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ, ನಮ್ಮ ಶಾಲೆ ತುಂಬ ಅಭಿವೃದ್ಧಿ ಪಡೀಲಿ ಅಂತ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ನನ್ನ ಈ ಸ್ವಾಗತ ಭಾಷಣ ಮುಗಿಸ್ತೀನಿ.
Thank you, Dr. Lakshmi Devi, for your gracious words of welcome and for setting the tone for our gathering here today. Your presence and warm hospitality truly enhance the spirit of camaraderie and collaboration that defines Namma MSA Habba. Now, to shed light on the significance of our decadal celebration, please welcome Professor Sapna, Principal of Mysore School of Architecture, who will share insights into the journey of Mysore School of Architecture over the past 10 years.
I believe the press wants a photo while lighting the lamp. So can I request the dignitaries to just come once for the picture for the press? Mysore School of Architecture has been anchored by the foundational values of knowledge, integrity, and inclusivity. These roots have provided stability and direction, allowing us to overcome challenges in the ever-changing landscape of education. Like the branches of a tree reaching towards the sky, our initiatives have extended far and wide, touching the lives of students and faculty in particular, and the community in general. Each branch represents a milestone achieved, a dream realized, and a contribution made towards a brighter future. Also, let us not forget the significance of the leaves, for they are the heart and soul of the tree. Similarly, our students are the light.
ಮರ್ತು ಬಿಡ್ತಿದ್ವಿ.
ನಾವು ಸಂಸ್ಕೃತವನ್ನು ಓದಿದ್ವಿ, ಕನ್ನಡ ಬರೆಯೋಕ್ಕೆ ಓದೋಕ್ಕೆ ಅವಕಾಶನೇ ಸಿಕ್ಕಲಿಲ್ಲ. ಆದರೆ ಈ ಮೈಸೂರಿಗೆ ಬಂದ ಮೇಲೆ ಒಂದಷ್ಟು ಶುದ್ಧವಾಗಿ ಕನ್ನಡವನ್ನು ಮಾತನಾಡೋದನ್ನು ನಾನು ಕಲ್ತ್ಕೊಂಡೆ. ಇವತ್ತು ಕೂಡ ವಿಶ್ವವಿದ್ಯಾಲಯಗಳಲ್ಲಿ NEP ಪ್ರಕಾರ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ನೀಡಬೇಕು ಅಂತೇಳಿ ಒಂದು ಇದಿದೆ. ಅದಕ್ಕೆ ನಾನು ಕೂಡ ಎಂಡಾರ್ಸ್ ಮಾಡ್ತೀನಿ. ನನಗೆ ಆದ ಅನೇಕ ಅನುಭವಗಳನ್ನು ನಿಮ್ಮ ಬಳಿ ಈಗ ಹಂಚ್ಕೊಳ್ಳಲ್ಲ. ನಾನು ವಿದ್ಯಾರ್ಥಿಗಳನ್ನ ಇನ್ನು ಮುಂದಿನ ದಿನಗಳಲ್ಲಿ ಆರ್ಕಿಟೆಕ್ಚರ್ ಇರ್ಬೋದು ಅಥವಾ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇರ್ಬೋದು, ವಿದ್ಯಾರ್ಥಿಗಳನ್ನ ವರ್ಷಕ್ಕೊಮ್ಮೆ ಅಡ್ರೆಸ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀನಿ. ನಾನು ಮುಂದಿನ ದಿನಗಳಲ್ಲಿ ಎಲ್ಲ ಸೆಮಿಸ್ಟರ್ ಕ್ಲಾಸ್ ನಡೀತಿರ್ಬೇಕಾದ್ರೆ ಎಲ್ಲ ವಿದ್ಯಾರ್ಥಿಗಳನ್ನ ಅಡ್ರೆಸ್ ಮಾಡ್ತೀನಿ. ಈಗಾಗಲೇ AICTE ಒಂದು ಹೊಸ ನಿಯಮವನ್ನ ಮಾಡಿದೆ. ಇನ್ಮೇಲೆ ಕ್ವಶನ್ ಪೇಪರ್ನ ಬೈಲಿಂಗ್ವಲ್ ಲ್ಯಾಂಗ್ವೇಜ್ ಅಲ್ಲಿ ಪ್ರಿಂಟ್ ಮಾಡಬೇಕು ಅಂತೇಳಿ, ಒಂದು ಇಂಗ್ಲಿಷ್ನಲ್ಲಾದ್ರೆ ಇನ್ನೊಂದು ಕನ್ನಡದಲ್ಲಿ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಪ್ರಿಂಟ್ ಮಾಡಬೇಕು ಅಂತ ಹೇಳಿದೆ. ಮತ್ತೆ ಆ ಕನ್ನಡದಲ್ಲಿ ಮಕ್ಕಳಿಗೆ ಡೌಟ್ ಕೇಳಿದ್ರೆ, ಕನ್ನಡದಲ್ಲಿ ಏನಾದ್ರು ಡೌಟ್ ಕೇಳಿದ್ರೆ ಆ ಡೌಟ್ ಅನ್ನ ಕ್ಲಾರಿಫೈ ಮಾಡಬೇಕು ಕನ್ನಡ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಅಂತ ಕೂಡ ಇನ್ನೊಂದು ಆದೇಶ ಅದರಲ್ಲೇ ಮಾಡಿದೆ. ಇದಕ್ಕೆ ಕಾರಣನೂ ಇದೆ, ಅರ್ಥನೂ ಇದೆ. ನಮ್ಮಲ್ಲಿ ಎಲ್ಲ ಮಕ್ಕಳು ಸಿಟಿನಲ್ಲಿ ಓದ್ ಬಂದಿರಲ್ಲ, ರೂರಲ್ ಮಕ್ಕಳು ಓದಿರ್ತಾರೆ. ರೂರಲ್ ನಲ್ಲಿ 60% ಮಕ್ಕಳುಗಳು ರೂರಲ್ ಓದಿರ್ತಾರೆ. 40% of the students will study from the urban or city ಇರ್ಬೋದು. ಆ ಮಕ್ಕಳು ಪ್ರಶ್ನೆಗಳನ್ನ ಕೇಳಬೇಕಾದ್ರೆ ಬಹುಶಃ ಶೈನೆಸ್ ಬರುತ್ತೆ ಅವ್ರಿಗೆ. ನಾನು ಇಂಗ್ಲಿಷ್ನಲ್ಲಿ ಕೇಳಕ್ ಬರಲ್ಲ, ಕನ್ನಡದಲ್ಲಿ ಕೇಳಿದ್ರೆ ನನ್ನ ಸಹಪಾಠಿ ನನ್ನನ್ನು ನೋಡಿ ನಗಬಹುದು ಅಂತ ಹೇಳಿ ಅವನ ಶೈನೆಸ್ ಇರ್ತದೆ. ಇದನ್ನ ನಾನು ಮೊನ್ನೆ ಒಂದು ಮಾಲ್ ಪ್ರಾಕ್ಟೀಸ್ ಕಮಿಟಿ ಕೇಸ್ಗೆ ಕೂತಿದ್ದೆ. ಅನೇಕ ವಿದ್ಯಾರ್ಥಿಗಳು ಅವರು ಅವರ ಇನಬಿಲಿಟಿ ಏನು, ಏನಕ್ಕಾಗಿ ನಾನು ಕಾಪಿ ಮಾಡಿದೆ ಅಂತ ಎಕ್ಸ್ಪ್ರೆಸ್ ಮಾಡಿದ್ರು. ನಾನು ಸುಮಾರು 1 hour I sat with in that committee, even though I was not a committee member, I sat in that committee for 1 hour. ನನಗೆ ವಿದ್ಯಾರ್ಥಿಗಳು ಬಹುಶಃ ಎಕ್ಸ್ಪ್ರೆಸ್ ಮಾಡಿದಂತ ಒಪಿನಿಯನ್ ನನಗೆ ಇಂಗ್ಲಿಷ್ನಲ್ಲಿ ಅರ್ಥ ಆಗಲಿಲ್ಲ ಸರ್. SLC ವರೆಗೂ ಕನ್ನಡ ಮೀಡಿಯಮು, PUC ವರೆಗೂ ನಾ PUCನಲ್ಲಿ ನಾನು ಇಂಗ್ಲಿಷ್ ಮೀಡಿಯಂ ಬಂದೆ. ನಾನು dictionary word to word dictionary ನೋಡಿ PUCನಲ್ಲಿ ಕಲಿತೆ. ಇಂಜಿನಿಯರಿಂಗ್ ಅಲ್ಲಿ ನಾನು ಅದನ್ನ ಸಕ್ಸಸ್ ಆಗಕ್ಕಾಗಿಲ್ಲ. ಆ ಕಾರಣದಿಂದ ಈ ಅವ್ಯವಸ್ಥೆಗೆ ಬಂದಿದ್ದೀನಿ ಅಂತೇಳಿ ಅನೇಕ ವಿದ್ಯಾರ್ಥಿಗಳು ತಮ್ಮ ಇನಬಿಲಿಟಿಯನ್ನೇ ಎಕ್ಸ್ಪ್ರೆಸ್ ಮಾಡಿದ್ರು. ಆ ಒಂದು ಕಾರಣಕ್ಕಾಗಿ ನಾನು ಹೇಳೋದು, ಇವತ್ತು ಎಲ್ಲೆಲ್ಲಿ ಸಾಧ್ಯವೋ ನನಗೆ ಅನ್ನಿಸ್ತು ಅವಾಗ AICTE ಅವರು NEP ಏನಕ್ಕೆ ಲೋಕಲ್ 13 ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಶಿಕ್ಷಣವನ್ನು ನೀಡಬೇಕು, ಮಕ್ಕಳಿಗೆ ಬೇಸಿಕ್ ಶಿಕ್ಷಣ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಆಗಬೇಕು ಅಂತೇಳಿ ಏನು ಆದೇಶವನ್ನು ಮಾಡಿದ್ದಾರೆ, ಅದು ಬಹುಶಃ ಅದರ ಅವಶ್ಯಕತೆ ಇದೆ ಅಂತ ನನಗೂ ಕೂಡ ಅವತ್ತು ಅನ್ನಿಸ್ತು. ಮತ್ತೆ ಮತ್ತೊಬ್ಬ ದಲಿತ ವಿದ್ಯಾರ್ಥಿಯನ್ನ ನಾನು ಯಾವುದೋ ಒಂದು ಕಾರಣಕ್ಕಾಗಿ ಒಂದು ಕಾಲೇಜಿನಲ್ಲಿ AIC ಅವನ ಜೀವನವನ್ನ ಕಳ್ಕೊಳ್ಳೋ ತರ ಮಾಡಿದ್ರು. ಅವನ ಪುನರ್ಜನ್ಮಕ್ಕೆ ತಂದಿದ್ದೀನಿ ನಾನು ಅವನನ್ನ, ಆ ವಿದ್ಯಾರ್ಥಿಯನ್ನ ಕನ್ವಿನ್ಸ್ ಮಾಡಿ. ಅವಾಗ ಅನಿಸ್ತು, ಆತನು ಕೂಡ ಹೇಳ್ದ, ನಾನು ಕನ್ನಡ ಮೀಡಿಯಂ ಇಂದ ಬಂದು ಓದಿ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಇಂಜಿನಿಯರಿಂಗ್ ಅನ್ನು ಓದಬೇಕು ಅಂತಂದ್ರೆ ಎಷ್ಟು ಕಷ್ಟಪಟ್ಟೆ ಅನ್ನೋದನ್ನ ಅವನು ಹೇಳ್ಕೊಂಡ. ಎಲ್ಲೋ ಒಂದು ಹಂತದಲ್ಲಿ ಶಿಕ್ಷಣವನ್ನ ನಿಲ್ಲಿಸಿದ್ದ. ನಾನು ಅದನ್ನು ಮುಂದುವರ್ಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ ಎಕ್ಸ್ಟ್ರಾ ಸೋಷಿಯಲ್ ರೂಲಲ್ಲಿ. ಇವೆಲ್ಲ ಕಾರಣಕ್ಕಾಗಿ ಬಹುಶಃ ನಾನು ಹೇಳೋದು, ಅವಕಾಶ ಸಿಕ್ಕಾಗೆಲ್ಲ ಕನ್ನಡ ಲ್ಯಾಂಗ್ವೇಜ್ನಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಾತನಾಡೋದನ್ನ ಅಂತ ಹೇಳ್ತಾ, ಬಹುಶಃ ಇವತ್ತೆಲ್ಲ ನೀವು ನಾಡ ಹಬ್ಬ, ನಿಮ್ಮ ಏನು ನಮ್ಮ MSA ಹಬ್ಬವನ್ನು ಆಚರಿಸ್ತಿದ್ದೀರಾ. ಈ ಹಬ್ಬಗಳನ್ನ ಯಾಕೆ ಆಚರಿಸ್ತಾರೆ ಅಂತಂದ್ರೆ ಒಬ್ಬರನ್ನೊಬ್ಬರು ಅರಿತುಕೊಳ್ಳುವಂತಹ ಒಂದು, ನೀವು ಸೀನಿಯರ್ಸ್ ಇರ್ತೀರಾ, ಜೂನಿಯರ್ಸ್. 2022ರಿಂದ ಬಹುಶಃ ನಿಮ್ಮ ರಿಸಲ್ಟ್ಗಳನ್ನ 10 ಡೇಸ್ ನಲ್ಲಿ ಕೊಡುವಂತಹ ಸಾಹಸಕ್ಕೆ ನಾವು ಕೈ ಹಾಕಿದ್ದೀವಿ. 25 ವರ್ಷಗಳ ಯೂನಿವರ್ಸಿಟಿಯ ಇತಿಹಾಸದಲ್ಲಿ ಒಂದು ದಿವಸನೂ ರಿಸಲ್ಟ್ ಅನ್ನ ನಾವು ಒಂದು ವಾರದಲ್ಲಿ ಅಥವಾ 10 ಡೇಸ್ ಅಲ್ಲಿ ಕೊಡಬೇಕು ಅಂತ ಯೋಚನೆ ಮಾಡಿರಲಿಲ್ಲ. ಆ ಕೆಲಸವನ್ನ ನಾನು ಮಾಡಿ ತೋರಿಸಿದ್ದೀನಿ. ಮತ್ತೆ ನಾವು ಮೇಕಪ್ ಎಕ್ಸಾಮ್ ಕೊಟ್ಟಿದ್ದೀವಿ, ಅಟಾನಮಸ್ ಸಿಸ್ಟಮ್ ತರ. ಮೇಕಪ್ ಎಕ್ಸಾಮ್ ನಲ್ಲಿ ಯೂನಿವರ್ಸಿಟಿನಲ್ಲಿ ಸಾಧ್ಯ ಇಲ್ಲ ಅಂದ್ರು ಅದು ಸಾಧ್ಯ ಅಂತ ಮಾಡಿ ನಾವು ಫಸ್ಟ್ ಇಯರ್ ಆಗ ಮೇಕಪ್ ಅನ್ನ ಎಕ್ಸಾಮ್ ಅನ್ನ ಕೊಟ್ಟಿದ್ದೀವಿ. ಮತ್ತೆ ನಾವು ರಿಸಲ್ಟ್
Sincere gratitude to one and all for honoring our invitation. First and foremost, I thank Sri Dr. S. Vijayashankar, Honorable Vice Chancellor of Visvesvaraya Technological University, who despite his numerous and tight schedule has found time to grace this occasion. We are humbled by this kind gesture in accepting to be a part of MSA celebration. Thank you. We say a big thanks to Dr. B.P. Renuka Murthy, Regional Director, Visvesvaraya Technological University, Mysore for gracing the occasion, who is ever willing to support us whenever approached for his valuable guidance. Thank you, sir. I also thank Dr. K.V. Lakshmi Devi and Nagashri S., trustees of LK Memorial Charitable Trust, who accepted to grace the function personally. May MSA and LK Memorial Charitable Trust continue to go from
That's something that at MSA we try to do. All you students sitting there in the corner, most of you talking there, I'm asking you, don't we always tell you, please respond, please get back to us, please have dialogue with us. We want you to start thinking for yourselves. It's not your fault. That's what we've been brought up. But you have to learn. You have to learn to sell yourself. Marketing. When you are, after a few years, you will be in the business. You have to sell your designs. For that, you need to practice now. You know, the difference is like, would the students be in a small village be the same as the students in New York or London? No. So our way of teaching has to be adapted to suit the students. Whenever we interview teachers, to hire teachers, we always try to make sure that teachers have minimum 3 years of experience, and not just in academics, preferably in practice, so that they are aware of what things happen. A fresher student starts teaching would probably just repeat what that student what learned in 5 years. Whereas once you do a practice, you get some idea about reality. And if you can teach that, that would be beneficial. The other thing is general knowledge. The other day we were asking, there's a quiz for NATA, and I asked one simple question. What's the population of Mysore? The answers that came in were from 50,000 to 2 crores. 2 crores. Students from Mysore had no idea about their own city. So I always keep saying, we at Mysore School of Architecture always keep saying, learn about Mysore, learn about Karnataka. These are important things. Then learn about India, and then learn about the world. All of these are extremely important.
Now, these are the ways how we teach.
Whenever and wherever possible. Let me thank the students, parents, media persons and well-wishers for the support and cooperation. Have a great evening. Enjoy the cultural celebration of Namma MSA Habba. Thank you all.
Namma MSA Habba, a resounding success. Once again, thank you to everyone.